ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅನ್ಕೋತೀನಿ. ಆ್ಯಂಡ್ ಇವತ್ತಿನ ಈ ವಿಡಿಯೋದಲ್ಲಿ ನಾನು ಕಾಟನ್ ಬಟ್ಟೆನ ಬಳಸ್ಕೊಂಡು ಒಂದು ತುಂಬ ಚೆನ್ನಾಗಿರುವಂಥ ಪ್ರಾಡಕ್ಟ್ನ ರೆಡಿ ಮಾಡಿ ತೋರಿಸ್ತಾ ಇದ್ದೀನಿ. ಈ ಪ್ರಾಡಕ್ಟು ತುಂಬ ಹೆಚ್ಚು ಬೇಡಿಕೆಯಲ್ಲಿದೆ ಇವಾಗ. ಓಕೆ, ಸೊ ಇದನ್ನು ನೀವು ಟ್ರೈ ಮಾಡ್ಬೋದು. ಆ್ಯಂಡ್ ಇಲ್ಲಿ ನೋಡಿ, ನಾನು ಸೈಜ್ ಹೇಳ್ತಾ ಇದ್ದೀನಿ. ಒಂದು ಚೌಕ್ ಸೈಜಲ್ಲಿ, ಒಂದು ರೌಂಡ್ ಸೈಜಲ್ಲಿ ನಾವು ಕಟ್ ಮಾಡ್ಕೋಬೇಕಾಗುತ್ತೆ. 11 ಇಂಚಿಂದ ನಾನು ಕಟ್ ಮಾಡ್ಕೋತಾ ಇದ್ದೀನಿ. ಓಕೆ, ಆ್ಯಂಡ್ ಇಲ್ಲಿ ಇದನ್ನು ತಯಾರು ಮಾಡೋದಕ್ಕೆ ನಾನು ಕಾಟನ್ ಬಟ್ಟೆ ತೊಗೋತಾ ಇದ್ದೀನಿ. ಕಾಟನ್ ಬಟ್ಟೆ ಇಲ್ಲ ಅಂತಂದರೆ ನೀವಿಲ್ಲಿ ಸ್ಯಾಟಿನ್ ಬಟ್ಟೆ ಕೂಡ ತೊಗೊಬೋದು. ಆ್ಯಂಡ್ ಅದರಲ್ಲೂ ಕೂಡ ಬೇರೆ ನಾರ್ಮಲ್ ಒಂದು ಬಟ್ಟೆ ಕೂಡ ನೀವು ತೊಗೋಬೋದು. ಅಂದರೆ ನಾನು ಇಂಥ ಬಟ್ಟೆನೇ ತೊಗೋಬೇಕಂತ ನಾನು ಹೇಳ್ತಾ ಇಲ್ಲ, ಡಿಪೆಂಡ್ ಆಗುತ್ತೆ ಕ್ರಿಯೇಟಿವಿಟಿ ಮೇಲೆ. ಸೊ ನಿಮ್ಗೆ ಯಾವ್ದು ಇಷ್ಟ ಇದೆಯೋ ಆ ಬಟ್ಟೆನ ನೀವು ಇಲ್ಲಿ ತೊಗೋಬೋದು. ಬಟ್ ನಾನಿಲ್ಲಿ ಕಾಟನ್ ಬಟ್ಟೆಯಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಇದು ಒಂದು ಪೀಸ್ ನಾವು ಸೇಲ್ ಮಾಡಿದರೂ ಕೂಡ 25 ರುಪೀಸ್ವರೆಗೂ ನೀವಿಲ್ಲಿ ಸೇಲ್ ಮಾಡ್ಬೋದು. ಆ್ಯಂಡ್ ಇಲ್ಲಿ ನೋಡಿ, ಅಳತೆಗೋಸ್ಕರ ನಾನು ಇಲ್ಲೊಂದು ಬಟ್ಲು ತೊಗೊಂಡಿದ್ದೀನಿ. 11 ಇಂಚು ರೌಂಡ್ ಸರ್ಕಲ್ಲು, 11 ಇಂಚು ನಾಲ್ಕು ಕಡೆ ಸ್ಕ್ವೇರ್ ಏನು ಮಾಡಿದ್ದೀನಿ ಅದು ಒಂದೊಂದು ಕಡೆ 11 ಇಂಚು 11 ಇಂಚು 11 ಇಂಚು ಅಂತ ನಾಲ್ಕು ಮೂಲೆ ತೊಗೊಂಡಿರುವಂಥದ್ದು. ಓಕೆ, ಸೊ ಇದನ್ನೇ ನೋಡಿ ಈ ರೀತಿ ಅಳತೆ ಇಟ್ಟು ನೋಡಿಬಿಟ್ರೆ ಈ ರೀತಿ ಆಗುತ್ತೆ. ಸೇಮ್ ಇದೇ ಸೈಜ್ನೇ ನಾನು ಪೇಪರ್ ಸೈಜಲ್ಲಿ ಕಟ್ ಮಾಡಿ ಇಟ್ಕೊಂಡು ತೋರಿಸಿದ್ದೀನಿ ಅಷ್ಟೇ. ಓಕೆ, ಆ್ಯಂಡ್ ಇಲ್ಲಿ ಮತ್ತೊಂದು, ನಿಮ್ಮ ಮನೆಯಲ್ಲಿ ಹೊಲಿಗೆ ಮಷಿನ್ ಇಲ್ಲ ಅಂದರೂ ಕೂಡ ಪರವಾಗಿಲ್ಲ, ನೀವು ಈ ಒಂದು ಐಟಮ್ನ ರೆಡಿ ಮಾಡ್ಬೋದು. ಓಕೆ, ಬಟ್ ಇಲ್ಲಿ ನಾನು ಕೆಲವೊಂದು ಐಟಮ್ಗಳನ್ನ ಹೇಗೆ ಮಾಡಿ ತೋರಿಸ್ತಾ ಇದ್ದೀನಿ ನನ್ನ ಚಾನಲಲ್ಲಿ ಅಂದರೆ, ಮಷಿನ್ ಇಲ್ಲದೇ ಇರೋರು ಕೂಡ ಹೇಗೆ ಅಮೌಂಟ್ನ ಅರ್ನ್ ಮಾಡ್ಬೋದು ಅನ್ನೋದನ್ನು ಕೂಡ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಾ, ಚೌಕ್ ಒಂದು ಸೈಜಲ್ಲಿ ಆ್ಯಂಡ್ ರೌಂಡ್ ಸೈಜಲ್ಲಿ ಎರಡು ಸೈಜನ್ನು ಕಟ್ ಮಾಡ್ಕೊತಾ ಇದ್ದೀನಿ. ರೌಂಡ್ ಸೈಜು ಎರಡು ಪೀಸ್ ಬೇಕಾಗುತ್ತೆ. ಆ್ಯಂಡ್ ಚೌಕ್ ಪೀಸ್ ಏನಿದೆ ಅಲ್ವಾ, ಅದು ಕೂಡ ಎರಡು ಪೀಸ್ ಕಟ್ ಮಾಡ್ಕೋಬೇಕಾಗತ್ತೆ. ಇದೇ ರೀತಿ ಕಟ್ ಮಾಡ್ಕೋಬೇಕು. ಆ್ಯಂಡ್ ಎರಡೂ ಪೀಸನ್ನು ಕಟ್ ಮಾಡಿಕೊಂಡು ನೋಡಿ, ಇವಾಗ ಸ್ಕ್ವೇರ್ ಇದೆ ಅಲ್ವಾ, ಸ್ಕ್ವೇರು ಒಂದೊಂದು ಇದರಲ್ಲಿ ಲೈನ್ ಏನು ಎಳೆದಿದ್ದೀನಿ ಉದ್ದಕ್ಕೆ ಅಗಲಕ್ಕೆ, ಅದು 11 11 ಇಂಚಿದೆ. ಆ್ಯಂಡ್ ರೌಂಡ್ ಸರ್ಕಲ್ಲು ಕಂಪ್ಲೀಟ್ 11 ಇಂಚಿದೆ. ಓಕೆ, ಸೊ ನಿಮ್ಗೆ ಅಳತೆ ಬೇಕಂದರೆ ಒಂದು ಟ್ರಯಲ್ ಮಾಡೋದಕ್ಕೆ ಯಾವುದಾದ್ರೂ ಇದೇ ರೀತಿ ಬಟ್ಲು ತೊಗೊಂಡು ಕೂಡ ನೀವು ಯೂಸ್ ಮಾಡ್ಬೋದು. ಓಕೆ, ಸುಮಾರು ಜನರಿಗೆ ಏನಾಗುತ್ತಂದರೆ ಇದನ್ನು ಇಂಚು ಪಟ್ಟಿಯೆಲ್ಲ ಯೂಸ್ ಮಾಡೋಕ್ಕಾಗಲ್ಲ, ಗೊತ್ತಿರೋದಿಲ್ಲ, ಹೊಸಬರು ಇರ್ತೀರಿ. ಸೊ ಅಂಥವ್ರಿಗೆ ನಾನು ಅದನ್ನು ಹೇಳ್ಕೊಟ್ಟಿರ್ತೀನಿ ಅಷ್ಟೇ. ಓಕೆ, ಆ್ಯಂಡ್ ಇಲ್ಲಿ ನೋಡ್ಬೋದು, ನಾನಿವಾಗ ಕಟ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರೋ ಪ್ರಾಡಕ್ಟು 20ರಿಂದ 25 ರೂಪಾಯಿವರೆಗೂ ಇದು ಸೇಲ್ ಆಗುತ್ತೆ ಮಾರ್ಕೆಟಲ್ಲಿ. ಇದನ್ನು ಎಲ್ಲಪ್ಪ ಮಾರೋದು ಅಂತ ಕೆಲವೊಬ್ಬರು ನನಗೆ ಕಮೆಂಟ್ ಮಾಡ್ತಾಯಿದ್ರಿ. ಆನ್ಲೈನಲ್ಲಿ ನೀವು ಮಾರಿದರೆ ಅಮೌಂಟು ಜಾಸ್ತಿ ಬರುತ್ತೆ. ಓಕೆ, ಆ್ಯಂಡ್ ನೀವು ಆಫ್ಲೈನ್ ಮಾರಿದರೆ ಸ್ವಲ್ಪ ಅಮೌಂಟು ರೀಸ್ನೇಬಲ್ ಬರುತ್ತೆ. ಇಲ್ಲಿ 25 ರೂಪಾಯಿ ಮಿನಿಮಮ್ ನೀವು ಈಸಿಲಿ ನೀವು ಇಲ್ಲಿ ಆನ್ಲೈನು ರಿಜಿಸ್ಟ್ರೇಷನ್ ಮಾಡಿಸಿ ಮಾರ್ಬೋದು. ಆ್ಯಂಡ್ ಇದು ಮಾಡೋದು ಕೂಡ ತುಂಬ ಈಸಿ ಇದೆ. ಮನೆ ಮಂದಿ ಎಲ್ಲ ಯಾರಾದರೂ ಹೆಣ್ಮಕ್ಳು ಮಧ್ಯಾಹ್ನ ಹೊತ್ತ ಖಾಲಿ ಕೂತಿದ್ದೀರಂದರೆ ಸೊ ಈಗ ಒಂದು ಕೆಲಸವನ್ನು ನೀವು ಸ್ಟಾರ್ಟ್ ಮಾಡ್ಬೋದು. ಯಾರ ಕೈ ಕೆಳಗೆ ನೀವು ಹೋಗಬೇಕಾಗಿಲ್ಲ. ಓಕೆ, ಯಾರ ಮುಂದೆ ನೀವು ಕೈ ಚಾಚಬಾರ್ದು ಅಂದರೆ ಇಂಥ ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿ. ಯಾಕಂದರೆ ಡೈಲಿ ಯೂಸಸಲ್ಲಿ ಬಳಸುವಂಥ ಪ್ರಾಡಕ್ಟ್ಗಳನ್ನೇ ನಾನು ಮಾಡಿ ತೋರಿಸ್ತಾ ಇರ್ತೀನಿ. ಇದು ಪ್ರತಿಯೊಬ್ಬರು ಕೂಡ ಖರೀದಿನ ಮಾಡೇ ಮಾಡ್ತಾರೆ. ಆ್ಯಂಡ್ ಈ ರೀತಿ ಪ್ರಾಡಕ್ಟ್ಗಳನ್ನ ರೆಡಿ ಮಾಡುವಾಗ ಮುಖ್ಯವಾಗಿ ವಾಟ್ಸಪ್ ಗ್ರೂಪ್ನ ಕ್ರಿಯೇಟ್ ಮಾಡಿ. ನಿಮ್ಮ ಅಕ್ಕಪಕ್ಕದಲ್ಲಿ ದಿನನಿತ್ಯದಲ್ಲಿ ನೀವು ಯಾರನ್ನ ಭೇಟಿ ಆಗ್ತೀರಿ, ಅವ್ರ ಜೊತೆ ನೀವು ಭೇಟಿಯಾದಾಗ ಅವ್ರ ನಂಬರ್ನ ನೀವೇನು ಮಾಡಿ ಆ್ಯಡ್ ಮಾಡ್ತಾ ಹೋಗಿ ವಾಟ್ಸಪ್ ನಂಬರಲ್ಲಿ. ಓಕೆ, ಹೇಗೆ ನೀವು ವಾಟ್ಸಪ್ ನಂಬರಲ್ಲಿ ಆ್ಯಡ್ ಮಾಡ್ತಾ ಹೋಗ್ತೀರಿ. ಈ ರೀತಿ ಪ್ರಾಡಕ್ಟ್ಗಳದ್ದು ಸ್ಯಾಂಪಲ್ಸ್ಗಳನ್ನ ಮಾಡ್ತಾ ಹೋಗಿ. ಬಟ್ಟೆ ಏನಿರುತ್ತೆ ಅಲ್ವಾ, ಬಟ್ಟೆನ ಸ್ಟಾಕಲ್ಲಿಡಿ. ಆ್ಯಂಡ್ ಯಾರಿಗಾದ್ರೂ ಬೇಕಾ ಈ ರೀತಿ ನಾನು ರೆಡಿ ಮಾಡ್ತಾ ಇದ್ದೀನಿ ಅಂತ ಹೇಳಿ ಸ್ವಲ್ಪ ರೀಸನೇಬಲ್ ಪ್ರೈಸ್ ಇಡಿ ಆಫ್ಲೈನ್ ಇರೋದನ್ನು. ಆ್ಯಂಡ್ ಆನ್ಲೈನ್ ಇದ್ದರೆ ಸ್ವಲ್ಪ ನೀವು ಪ್ರೈಸ್ನ ನಿಮ್ಮ ಅಕಾರ್ಡಿಂಗ್ ಇಡ್ಬೋದು. ಬಟ್ ತುಂಬ ಹೈ ಇಡಕ್ಕೆ ಹೋಗಬೇಡಿ ಎಕ್ದಮ್, ಯಾಕಂದರೆ ಎಲ್ಲಿವರೆಗೂ ನಿಮ್ಮದು ಆನ್ಲೈನಲ್ಲಿ ರೇಟಿಂಗ್ ಇರೋದಿಲ್ವೋ ಸೊ ಅಲ್ಲಿವರೆಗೂ ಪ್ರಾಡಕ್ಟದ್ದು ನಿಮ್ಮದು ಏನು ಆರ್ಡರ್ಸ್ಗಳು ಬರೋದಿಲ್ಲ. ಹೀಗಾಗಿ ಸ್ವಲ್ಪ ತಾಳ್ಮೆಯಿಂದ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಒಂದೇ ದಿನದಲ್ಲಿ ಆರ್ಡರ್ಸ್ ಬರೋದಿಲ್ಲ. ಆ್ಯಂಡ್ ನೀವು ಮೊದಲೇ ಇವಾಗ ಸ್ಟಾರ್ಟ್ ಮಾಡಿದರೆ ಒಂದು 15-20 ದಿನ ಹೋಯಿತು ಅಂದರೆ ಆರ್ಡರ್ಸ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಓಕೆ, ಆ್ಯಂಡ್ ಈ ಪ್ರಾಡಕ್ಟ್ ಮಾಡೋದು ತುಂಬ ಈಸಿ ಇದೆ. ಇದನ್ನು ಯಾರಾದರೂ ಮನೇಲಿ ಹೇಳ್ಕೊಟ್ರು ಕೂಡ ಖಾಲಿ ಕೂತವ್ರು ಮಾಡಿಕೊಡ್ತಾರೆ ನಿಮಗೆ. ಅದರಿಂದ ನಿಮ್ಗೆ ಏನಾಗುತ್ತೆ, ಆರ್ಡರ್ಸ್ ಕಂಪ್ಲೀಟ್ ಮಾಡೋದು ಕೂಡ ಈಸಿ ಆಗುತ್ತೆ. ಇಲ್ಲಿ ನಾನು ನೋಡಿ ಇಲ್ಲಿ 2 ಪೀಸು ಚೌಕ್ ಒಂದು ಸೈಜಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ರೌಂಡ್ ಪೀಸು 2 ಪೀಸ್ ಇದೆ. ಓಕೆ ನೋಡಿ, ಹೊಲಿಗೆ ಬರಲ್ಲ, ಮನೇಲಿ ತುಂಬ ಕಷ್ಟ ಇದೆ ಅಂತ ಹೇಳ್ತೀರಿ. ಮನೇಲಿ ಸುಮಾರು ಪ್ರಾಬ್ಲಮ್ಸ್ಗಳು ಇದ್ದೇ ಇರುತ್ತೆ, ನಾನು ಒಪ್ಕೋತೀನಿ. ಬಟ್ ಅವುಗಳಿಂದ ಹೊರಬರಬೇಕು ಅಂತಂದರೆ ಮನೆಯಿಂದ ಏನಾದರೂ ಸ್ಟಾರ್ಟ್ ಮಾಡಿ, ಭಯ ಪಡೋಕ್ಕೋಬೇಡಿ. ಒಬ್ರು ಯಾರೋ ಕಮೆಂಟ್ ಮಾಡಿದರು, ಹೊಸದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡೋದಂದರೆ ನನಗೆ ಭಯ ಆಗ್ತಾಯಿದೆ, ಲುಕ್ಸಾನ್ ಆಗುತ್ತಾ ಅಂತ. ಲುಕ್ಸಾನ್ ಹೇಗಾಗಲ್ಲ. ಇವಾಗ ಒಂದು ಬಟ್ಟೆ ನಾವು ಖರೀದಿ ಮಾಡೋಕ್ಕೆ, ಒಂದು ಡ್ರೆಸ್ಸು, ಒಂದು ಚೂಡಿದಾರ್ ಬಟ್ಟೆ ಕೂಡ ಖರೀದಿ ಮಾಡೋಕ್ಕೆ ಹೋದರೆ 700-800 ರೂಪಾಯಿ ಇನ್ವೆಸ್ಟ್ ಮಾಡೇ ಮಾಡ್ತೇವಲ್ವ. ನೀವು ಕೇವಲ ಒಂದು 200-300 ರೂಪಾಯಿ ಇನ್ವೆಸ್ಟ್ ಮಾಡಿ ಅದ್ರಲ್ಲಿ ಮಾಡಿಬಿಟ್ಟು ಸ್ಟಾರ್ಟಿಂಗ್ ಮಾಡಿ ಸ್ಯಾಂಪಲ್ಸ್ಗಳನ್ನ ಇಡಿ. ಯಾವಾಗಾದರೂ ಆರ್ಡ್ರ್ ಬರೋಕ್ಕೆ ಶುರು ಆದರೆ ನಂತರ ಅವುಗಳನ್ನ ಕಂಪ್ಲೀಟ್ ಮಾಡ್ತಾ ಹೋಗಿ. ಒಂದು ಸಾರಿ ನಿಮ್ಮ ಹೆಸರು ಪಬ್ಲಿಕ್ ಆಯಿತು ಅಂತಂದರೆ, ಅಂದರೆ ಜನ ಇಂಟ್ರೆಸ್ಟ್ ತೊಗೊಂಡ್ರಪ್ಪ, ಓಕೆ ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ, ನಿಮ್ಗೆ ಬೇಕು ಅಂದರೆ ಅವ್ರಿಗೆ ಹೇಳಿದ್ರೆ ಜನನೇ ಪಬ್ಲಿಸಿಟಿ ಮಾಡ್ತಾರೆ. ಸೊ ಪಬ್ಲಿಸಿಟಿ ಮಾಡೋದಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತದು. ಬಟ್ 1 ತಿಂಗಳು 2 ತಿಂಗಳು ಈ ರೀತಿ ಪಬ್ಲಿಸಿಟಿ ಆಗ್ತಾ ಹೋಗುತ್ತೆ. ನಿಧಾನವಾಗಿ ನಿಮ್ಮ ಹೆಸರು ಎಲ್ರಿಗೂ ಗೊತ್ತಾಗುತ್ತೆ. ಸೊ ಅವಾಗ ಆರ್ಡರ್ಸ್ಗಳು ಬರುತ್ತೆ. ಪಾಸಿಟಿವಲ್ಲಿ ಯೋಚನೆ ಮಾಡಿ ಸ್ನೇಹಿತರೆ. ಓಕೆ, ಯಾವತ್ತೂ ನೆಗೆಟಿವಲ್ಲಿ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಪಾಸಿಟಿವ್ ಆಗಿ ಆಗುತ್ತೆ, ಯಾಕಾಗಲ್ಲ ಅಂತ. ಸೊ ಆ ರೀತಿ ಮಾಡಿದರೆ ಮಾತ್ರ ನೀವು ಮಾಡುವಂಥ ಕೆಲಸ ಕೂಡ ಪ್ಲಸ್ ಪ್ಲಸ್ ಆಗೇ ಬರುತ್ತೆ. ಓಕೆ, ಆ್ಯಂಡ್ ಇಲ್ಲಿ ನೋಡ್ಬೋದು ನೀವು 4 ಪೀಸ್ಗಳನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಮೇನ್ ಬರುವಂಥದ್ದು ಇಲ್ಲಿ ಸ್ಟಿಚಿಂಗು. ಸ್ಟಿಚಿಂಗ್ ನೀವು ಬೇಕು ಅಂದರೆ ಮಷಿನ್ ಯೂಸ್ ಮಾಡ್ಬೋದು, ಮಷಿನ್ ಇದ್ದರೆ ಓಕೆ, ಇಲ್ಲ ಅಂತಂದರೆ ಪರವಾಗಿಲ್ಲ, ನೀವು ಕೈಯಿಂದನೇ ಇದನ್ನು ಮಾಡ್ಬೋದು. ಇವಾಗ ರೌಂಡ್ ಸರ್ಕಲ್ ಏನಿದೆ ಅಲ್ವಾ, ಎರಡು ನೋಡ್ತಾ ಇರ್ಬೋದು. ಸ್ವಲ್ಪ ಹಿಂಬದಿ ಒಳಗಡೆ ಇರೋ ಭಾಗ, ಮೇನ್ ಇರುವಂಥ ಭಾಗ ಏನಿರುತ್ತೆ ಅದನ್ನು ನಾನು ಸ್ವಲ್ಪ ಉಲ್ಟಾ ಇಟ್ಟು ಈ ರೀತಿ ರೌಂಡ್ ಸರ್ಕಲಲ್ಲಿ ಸ್ಟಿಚ್ ಮಾಡ್ತಾ ಇದ್ದೀನಿ. ಓಕೆ, ಆ್ಯಂಡ್ ಏನು ನಾವು ಬ್ಯಾಕ್ ಸೈಡ್ ಇರುತ್ತೆ ಅದನ್ನು ಫ್ರಂಟಲ್ಲಿ ಇಡಬೇಕು. ನಂತರ ನಾವೇನು ಮಾಡ್ತೀವಿ, ಒಳಗಡೆ ಇವಾಗ ಈ ರೌಂಡ್ ಸರ್ಕಲ್ ಹೊಲಿಯುವಾಗಲೇ ಸ್ವಲ್ಪ ನಾವು ಒಂದು ಭಾಗವನ್ನು ಬಿಡ್ತೀವಿ, ನಂತರ ಅದನ್ನು ಒಳಗಡೆ ಇರುವ ಬಟ್ಟೆನ ಆಚೆ ತರ್ತೀವಿ. ಆ ರೀತಿ ಮಾಡಬೇಕಾಗುತ್ತೆ ರೌಂಡ್ ಸರ್ಕಲಲ್ಲಿ. ಸುಮಾರು ಬಾರಿ ನಾನು ಇದೇ ರೀತಿ ಒಂದು ಸ್ಟ್ರಕ್ಚರ್ ಮಾಡಿ ತೋರಿಸಿ ನಂತರ ಒಂದು ಪ್ರಾಡಕ್ಟ್ ರೆಡಿ ಮಾಡಿದ್ದೀನಿ. ಬಟ್ ಆದರೆ ಡಿಫ್ರೆಂಟ್ ಡಿಫ್ರೆಂಟೇ ಒಂದು ಪ್ರಾಡಕ್ಟ್ಗಳನ್ನ ತೋರಿಸ್ತಾ ಇದ್ದೀನಿ. ಯಾವುದೇ ಪ್ರಾಡಕ್ಟ್ಗಳು ರಿಪೀಟೆಡ್ ಇಲ್ಲ. ಓಕೆ, ಆಲ್ಮೋಸ್ಟ್ ರಿಪೀಟೆಡ್ ಇಲ್ಲ, ಎಲ್ಲ ಕೂಡ ಡಿಫ್ರೆಂಟಾಗಿರೋ ಪ್ರಾಡಕ್ಟ್ನೇ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿ ನೀವು ನೋಡ್ಬೋದು, ಈ ರೀತಿ ನಾನು ಸ್ವಲ್ಪ ಸ್ಪೇಸ್ ಬಿಟ್ಟಿದ್ದೀನಿ. ಬಟ್ ಇಲ್ಲಿ ಇನ್ನೂ ಒಂದು ಸರ್ಕಲ್ ನಾನು ಸ್ಟಿಚ್ ಹಾಕ್ತಾ ಇದ್ದೀನಿ, ಇಲ್ಲಿಂದ ಪರ್ಫೆಕ್ಟ್ ಆಗುತ್ತೆ. ಓಕೆ, ಆ್ಯಂಡ್ ಇದನ್ನು ಕೈಯಿಂದ ಕೂಡ ಹಾಕ್ಬೋದು. ಸ್ವಲ್ಪ ಸಣ್ಣಗೆ ನೀವು ಸೂಜಿ ದಾರದಿಂದ ಹೊಲಿಗೆ ಹಾಕ್ತಾ ಹೋದ್ರಿ ಅಂದರೆ ಒಂದ್ಸಾರಿ ಟ್ರೈ ಮಾಡಿ ನೋಡಿ. ಸೊ ಸಪೋಸ್ ಇದು ಕರೆಕ್ಟಾಗಿ ಬಂತು ಪ್ರಾಡಕ್ಟ್ ಅಂದರೆ ಸೊ ನೀವು ಇದನ್ನು ಸ್ಟಾರ್ಟ್ ಮಾಡ್ಬೋದು. ಬಟ್ ಆದರೆ ಸಿಲಾಯಿ ಏನಿರುತ್ತಲ್ಲ ಹೊಲಿಗೆ, ಅದು ಕರೆಕ್ಟಾಗಿರಬೇಕು. ಓಕೆ, ಸೊ ಇವಾಗ ನೋಡಿ, ಒಳಗಡೆ ಇರೋ ಏನು ಬಟ್ಟೆ ಇತ್ತಲ್ವ ಅದನ್ನು ಆಚೆ ತೊಗೊಂಡು ಬರ್ತಾಯಿದ್ದೀನಿ. ಆ್ಯಂಡ್ ಅದಾದ ನಂತರ ಏನು ನಾವು ಹೊಲಿಗೆ ಹೊಲಿಯೋದನ್ನು ಬಿಟ್ಟಿದ್ವಿ, ಸ್ವಲ್ಪ ಸ್ಪೇಸ್ ಬಿಟ್ಟಿದ್ವಿ, ಅದನ್ನು ಕೂಡ ನಾವು ಸ್ಟಿಚ್ ಮಾಡೋದು ನಂತರ. ಆ್ಯಂಡ್ ಕಂಪ್ಲೀಟ್ ಇದು ಸರ್ಕಲ್ ಒಂದು ಶೇಪಲ್ಲಿ ಬರಬೇಕಾಗತ್ತೆ. ಓಕೆ, ಸೊ ಇಲ್ಲಿ ನೋಡೋಣ, ನೀವು ನೋಡ್ತಾ ಇದ್ದೀರಿ ಈ ರೀತಿ ರೌಂಡ್ ಸರ್ಕಲಲ್ಲಿ ಇದು ಬರಬೇಕಾಗುತ್ತೆ. ಆ್ಯಂಡ್ ತುಂಬ ಚೆನ್ನಾಗಿ ಇದು ಪ್ರಾಡಕ್ಟ್ ರೆಡಿ ಆಗುತ್ತೆ. ಆ್ಯಂಡ್ ಒಂದ್ಸರಿ ನೀವು ಈ ರೀತಿ ಪ್ರಿಂಟೆಡ್ ಏನಿರುತ್ತಲ್ವ ಬಟ್ಟೆ ಕಲರ್ಸ್ಗಳ ಕಾಂಬಿನೇಷನ್ ಸ್ವಲ್ಪ ನೋಡಿ ನೋಡಿ ಚೆನ್ನಾಗಿರೋದನ್ನು ಕಲೆಕ್ಟ್ ಮಾಡಿ ನಂತರ ಅದರಿಂದ ಬಿಸ್ನೆಸ್ ಸ್ಟಾರ್ಟ್ ಮಾಡಿ. ಓಕೆ, ಸೊ ಇಲ್ಲಿ ನೋಡ್ಬೋದು ಹೊರಗಡೆ ಏನು ಸ್ವಲ್ಪ ಬಿಟ್ಟಿದ್ವಲ್ವ ಆ ಸ್ಪೇಸಿಗೆ ನಾನಿಲ್ಲಿ ಸ್ಟಿಚ್ ಹಾಕ್ತಾ ಇದ್ದೀನಿ ನೋಡಿ ಇದೇ ರೀತಿ. ಸೊ ಇದು ಏನಾಗುತ್ತೆ ಅಂದರೆ ಜಾಸ್ತಿ ಸೆಲ್ ಆಗುತ್ತೆ. ನಾರ್ಮಲ್ ಯಾರಾದರೂ ಕೂಡ ತೊಗೊಂಡೇ ತೊಗೋತಾರೆ. ಮಿನಿಮಮ್ಮು ಆಫ್ಲೈನ್ ನೀವು ಮಾರಿದರೆ ಒಂದು 15 ರೂಪಾಯಿಗೆ ಮಾರಿ, ಆ್ಯಂಡ್ ಸಾರಿ ಆಫ್ಲೈನು ನೀವು ಮಾರಿದರೆ 15 ರೂಪಾಯಿಗೆ ಮಾರಿ, ಆ್ಯಂಡ್ ನೀವು ಆನ್ಲೈನ್ ಅಂತ ಬಂದಾಗ 20ರಿಂದ 25 ರೂಪಾಯಿವರೆಗೂ ನೀವು ಇಲ್ಲಿ ಮಾರ್ಜಿನ್ ಇಟ್ಟು ಮಾರ್ಬೋದು. ಆ್ಯಂಡ್ ಇಲ್ಲಿ ಒಂದು 5 ಪೀಸು 6 ಪೀಸು ಮಾರೋದಿರುತ್ತೆ, ಒಂದೇ ಪೀಸ್ ಯಾರೂ ತೊಗೊಳ್ಳೋದಿಲ್ಲ ಆನ್ಲೈನ್ ಅಂತ ಬಂದಾಗ. ಹಾಂ, ನಿಮಗೆ ಆಫ್ಲೈನ್ ಬಂದಾಗ ಯಾರಾದರೂ ಆರ್ಡ್ರ್ ಕೊಡ್ಬೋದು, ಒಂದು ಮಾಡಿಕೊಡಿ ನೋಡೋಣ, ಇಷ್ಟ ಆದರೆ ನಾವು ಮತ್ತೆ ಆರ್ಡ್ರ್ ಕೊಡ್ತೀವಿ ಅಂತ ಹೇಳಿ, ಆವಾಗ ನೀವು ಒಂದೊಂದು ಪೀಸನ್ನು ಕೊಡ್ಬೋದು ಅವ್ರಿಗೆ. ಬಟ್ ಆನ್ಲೈನ್ ಇರುತ್ತಲ್ವ, ಆನ್ಲೈನಲ್ಲಿ ನೀವು 6-6 ಪೀಸ್ಗಳನ್ನು ಮಲ್ಟಿ ಕಲರ್ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಬೋದು. 6 ಪೀಸ್ ಅಂದರೆ ಒಂದು ರೆಡ್ಡು, ಗ್ರೀನು, ಬ್ಲೂ, ಗ್ರೇ ಈ ರೀತಿ ಮಿಕ್ಸ್ ಮಾಡಿ ಕೂಡ 6 ಪೀಸ್ ಅಂತ ಹೇಳಿ ಇಂತಿಷ್ಟು ಅಂತ ನೀವು ದುಡ್ಡನ್ನು ಅಲ್ಲಿ ಇದನ್ನು ಹಾಕ್ಬೋದು. ಬಟ್ ಆದರೆ ನೀವು ಸಿಂಗಲ್ ಪೀಸ್ಗಳನ್ನ ಹಾಕೋಕೆ ಹೋಗ್ಬೇಡಿ, ಮತ್ತು ಸೇಮ್ ಒಂದೇ ಕಲರ್ದು ಕೂಡ ನೀವು ಸೆಟ್ ಮಾಡೋಕ್ಕೆ ಹೋಗಬೇಡಿ, ಮಲ್ಟಿ ಕಲರ್ ಮಾಡಿ. ಯಾರೇ ತೊಗೊಂಡ್ರು ಕೂಡ ಸ್ವಲ್ಪ ಬೇರೆ ಬೇರೆ ಕಲರ್ದೇ ತೊಗೋತಾರೆ. ಓಕೆ, ಆ್ಯಂಡ್ ಇಲ್ಲಿ ನೋಡ್ಬೋದು ಇದು ಕೂಡ ಸೇಮ್ ಅದೇ ರೀತಿಯೇ ನಾನು 3 ಮೂಲೆಯಲ್ಲಿ ಹೊಲಿದಿದ್ದೀನಿ. ಆ್ಯಂಡ್ ಒಂದು ಕಡೆ ನಾನು ಹೊಲಿಗೆ ಹಾಕಿಲ್ಲ. ಇವಾಗ ನಾನು ಏನು ಮಾಡ್ತಿದ್ದೀನಿ, ಪರ್ಫೆಕ್ಟ್ ಇರಲಿ ಅಂತ ಹೇಳಿ ಮತ್ತೊಂದು ಸಾರಿ 3 ಮೂಲೆಯಲ್ಲಿ ಏನು ಹೊಲಿಗೆ ಹಾಕಿದ್ನಲ್ವ ಅದ್ರ ಮೇಲ್ಗಡೆ ಮತ್ತೆ ಇವಾಗ ಸ್ಟಿಚ್ ಹಾಕ್ತಾಯಿದ್ದೀನಿ. ಓಕೆ, ನೋಡಿ ಈ ರೀತಿ. ನಂತರ ನಾವು ಒಂದು ಕಡೆ ಏನು ಬಿಟ್ಟಿರ್ತೀವಲ್ವ, ಸೊ ಅಲ್ಲಿಂದಲೇ ನಾವು ಒಳಗಡೆ ಇರೋ ಬಟ್ಟೆನ ಆಚೆ ತರ್ತೀವಿ. ಸೊ ಇಲ್ಲಿ ನೋಡ್ಬೋದು ಈ ರೀತಿ ಬಿಟ್ಟಿದ್ದೆ ನಾನು, ಇಲ್ಲಿ ಹೊಲಿಗೆ ಹಾಕಿಲ್ಲ. ಆ್ಯಂಡ್ ಯಾರಾದರೂ ಕೂಡ ಒಂದು ಸ್ವಲ್ಪ ವೀಡಿಯೋ ನೋಡಿದ್ರೆ ಒಂದು ಐಡಿಯಾ ಬರುತ್ತೆ. ಈ ಐಡಿಯಾಸ್ಗಳು ನೀವು ಮನೇಲಿ ಕೂತು ಸ್ಟಾರ್ಟ್ ಮಾಡಿ. ಯಾಕೆ ನಡೆಯಲ್ಲ ಬಿಸ್ನೆಸ್ಸು, ಖಂಡಿತವಾಗ್ಲೂ ನಡೆಯುತ್ತೆ. ಬಟ್ ಹೋಪ್ ಎಕ್ದಮ್ ನೀವು ಸ್ಟಾರ್ಟಿಂಗಲ್ಲೇ ಯಾರೋ ಹೇಳಿದರು, ಯಾರೋ ಕೇಳಿದರು ಅಥವಾ ನಮಗೆ ಅನ್ನಿಸ್ತಾ ಇದೆ ಅಂತ ನಾವು ಮೊದಲೇ ಹೋಪ್ ಮಾಡ್ತಾ ಕೂತ್ರೆ ಬಿಸ್ನೆಸ್ ಸ್ಟಾರ್ಟ್ ಆಗಲ್ಲ. ಸೊ ದೇವ್ರ ಹೆಸರು ತೊಗೊಂಡು ಸ್ಟಾರ್ಟ್ ಮಾಡಿ, ಎಲ್ಲ ಒಳ್ಳೆಯದಾಗುತ್ತೆ. ಸೊ ಇಲ್ಲಿ ನೋಡ್ಬೋದು ಈ ರೀತಿ ಇದೇನಿದೆ ಅಲ್ವಾ ಸ್ಪೇಸ್ ಬಿಟ್ಟಿದೆ, ಇದನ್ನು ಒಳಗಡೆ ಸ್ವಲ್ಪ ಫೋಲ್ಡ್ ಮಾಡಿ ಇಲ್ಲಿ ಕೂಡ ನಾನು ಸ್ಟಿಚ್ನ ಹಾಕ್ತಾಯಿದ್ದೀನಿ. ಇದನ್ನು ಕೈ ಹೊಲಿಗೆ ಕೂಡ ಹಾಕ್ಬೋದು, ಅಥವಾ ನಿಮ್ಮ ಹತ್ರ ಮಷೀನ್ ಇದೆ ಅಂದರೆ ಮಷೀನ್ ಯೂಸ್ ಮಾಡಿ. ಓಕೆ, ಆ್ಯಂಡ್ ಕೆಲವರು ಕೇಳ್ತಾ ಇದ್ರಿ ಹಳೆಯ ಮಷಿನ್ ನಮ್ಮ ಹತ್ರ ಇದೆ, ಬಟ್ ನಾವು ಹೊಸ ಮಷಿನ್ ತೊಗೊಳ್ಳೋಣ ಅಂತ. ನಾನು ಯಾರಿಗೂ ಸಜೆಸ್ಟ್ ಮಾಡಲ್ಲ, ಬಟ್ ಆದರೆ ನಾನು ಹೇಳೋದಂದರೆ ಮೊದಲು ಸ್ವಲ್ಪ ಬಿಸ್ನೆಸ್ಸಲ್ಲಿ ನೀವು ಅರ್ನ್ ಮಾಡಿ, ದುಡ್ಡು ಹಣ ಗಳಿಸೋಕ್ಕೆ ಸ್ಟಾರ್ಟ್ ಮಾಡಿ. ನಂತರ ನಿಮ್ಗೆ ಅನ್ನಿಸ್ತು ಅಪ್ಪ ಆಯಿತು ನಮಗೆ ಹಳೆ ಮಷಿನ್ಗಿಂತ ನೀವು ಇಂಪ್ರೂವ್ ಮಷಿನ್ ಬೇಕು ಅಂದರೆ, ಸೊ ಅವಾಗ ಇದನ್ನು ನೀವು ತೊಗೋಬೋದು. ಓಕೆ, ಸೊ ಸುಮ್ಮನೆ ದುಡ್ಡು ಹಾಳು ಮಾಡಬೇಡಿ. ಒಂದು ಸಾರಿ ನಿಮಗಿದು ಬೇಕು ಅಂತಂದರೆ ಮಾತ್ರ ರಿಕ್ವೈರ್ಮೆಂಟ್ ಇದ್ದರೆ ತೊಗೊಳ್ಳಿ. ಸೊ ಇಲ್ಲಿ ನೋಡಿಬಿದ್ರಿ ಈ ರೀತಿ ಮಧ್ಯದಲ್ಲಿ ನಾನಿವಾಗ ಇದನ್ನು ಫೋಲ್ಡ್ ಮಾಡ್ತಾಯಿದ್ದೀನಿ. ಈ ರೀತಿ ಸ್ವಲ್ಪ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಕಾಟನ್ ಬಟ್ಟೆ ಇದ್ದರೆ ಸ್ಟಿಪ್ಪಾಗಿ ಕೂತಿರುತ್ತೆ. ನಂತರ ನಾನಲ್ಲಿ ಪೆನ್ ಮಾರ್ಕ್ ಕೂಡ ಮಾಡ್ತಾಯಿದ್ದೀನಿ. ಅದೇ ರೀತಿ ನೀವು ಕೂಡ ಇದೇ ರೀತಿಯೇ ಸೇಮ್ ಇದನ್ನು ಕೂಡ ಮಧ್ಯದಲ್ಲಿ ಫೋಲ್ಡ್ ಮಾಡಿ ನಂತರ ಅಲ್ಲಿ ಪೆನ್ ಮಾರ್ಕನ್ನು ಮಾಡ್ತಾ ಹೋಗಿ ಈ ರೀತಿ. ಓಕೆ, ಆ್ಯಂಡ್ ಇಲ್ಲಿ ಪ್ರಿಂಟ್ ನೋಡಿದ್ರೆ ಪ್ರಿಂಟ್ ತುಂಬ ಚೆನ್ನಾಗಿದೆ ನಂದು, ನಾನು ತೊಗೊಂಡಿರುವಂಥ ಬಟ್ಟೆದ್ದು. ಆ್ಯಂಡ್ ಇದು ಕಾಟನ್, ಪ್ಯೂರ್ ಕಾಟನ್ ಬಟ್ಟೆ ಇದು. ಆ್ಯಂಡ್ ಈ ರೀತಿ ಇವುಗಳನ್ನ ಇಡಬೇಕಾಗತ್ತೆ. ಇಟ್ಬಿಟ್ಟು ನಂತರ ಇಲ್ಲಿಂದ ಅಲ್ಲಿವರೆಗೂ ಕೂಡ ಏನು ನಾನು ಲೈನ್ ಹಾಕಿದ್ದೀನಿ ಅದೇ ಲೈನ್ ಮೇಲೇ ಸ್ಟಿಚ್ಗಳನ್ನ ಹಾಕಬೇಕಾಗತ್ತೆ, ಹೊಲಿಗೆನ ಹಾಕಬೇಕಾಗುತ್ತೆ. ದಾಟ್ ಹೊಲಿಗೆ ಅಂತ ಹೇಳ್ತೀವಿ ನಾವು. ಅಂದರೆ ತುಂಬ ಸ್ವಲ್ಪ ಸ್ಪೇಸ್ ಬಿಟ್ಟು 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 ನಾನು ಹಾಕ್ತಾಯಿದ್ದೀನಿ, ಉದ್ದ ಉದ್ದ ದೊಡ್ಡ ದೊಡ್ಡ ಹೊಲಿಗೆ ಹಾಕ್ತಾಯಿದ್ದೀನಿ. ಓಕೆ, ಸೊ ನೋಡ್ತಾ ಇದ್ದೀರಾ, ಈ ರೀತಿ ಹಾಕ್ತಾ ಹೋಗಬೇಕು ನೋಡಿ ಈ ರೀತಿ. ಮೇನ್ ಅಂತಂದರೆ ನೀವು ಬ್ಲೌಸ್ ಆಯಿತು ಅಥವಾ ಬೇರೆ ದೊಡ್ಡ ಗೌನ್ ಆಯಿತು, ಈ ರೀತಿ ದೊಡ್ಡ ದೊಡ್ಡ ಪ್ರಾಡಕ್ಟ್ಗಳನ್ನ ಸೇಲ್ ಮಾಡಿದಾಗ ಸ್ವಲ್ಪ ನಿಮಗೆ ಆರ್ಡರ್ಸ್ ಕಡಿಮೆ ಬರುತ್ತೆ. ಬಟ್ ಈ ಪ್ರಾಡಕ್ಟ್ ಈ ರೀತಿ ನಾನು ಚಿಕ್ಕ ಪುಟ್ಟ ಪ್ರಾಡಕ್ಟ್ಗಳನ್ನೇನು ತೋರಿಸ್ತಾ ಇರ್ತೀನಿ, ಇವುಗಳದ್ದು ಅನ್ಲಿಮಿಟೆಡ್ ನಿಮಗೆ ಆರ್ಡರ್ಸ್ಗಳು ಬರುತ್ತೆ. ಸ್ಟಾರ್ಟಿಂಗ್ ಇವತ್ತೇ ಸ್ಟಾರ್ಟ್ ಮಾಡಿದರೆ ನಾಳೆ ಆರ್ಡರ್ಸ್ ಬರಲ್ಲ, ಬಟ್ ಆದರೆ ಒಂದು ಸರಿ ಬರೋಕ್ಕೆ ಶುರು ಮಾಡಿದರೆ ಅನ್ಲಿಮಿಟೆಡ್. ನೀವೇ ಅದನ್ನು ಫುಲ್ಫಿಲ್ ಮಾಡೋದಕ್ಕೆ ತುಂಬಾ ಕಷ್ಟಪಡಬೇಕಾಗುತ್ತೆ. ಒಂದೊಂದು ಸಾವಿರ ಬರ್ಬೋದು, 500 ಬರ್ಬೋದು ಆರ್ಡ್ರು, ಒಂದೇ ಟೈಮ್ಗೆ ಬರ್ಬೋದು. ಸೊ ಆ ಆರ್ಡರ್ಸ್ಗಳನ್ನ ಕಂಪ್ಲೀಟ್ ಮಾಡೋದಕ್ಕೆ ನಂತರ ನೀವು ತುಂಬ ಪ್ಲ್ಯಾನ್ಸ್ಗಳು ಮಾಡಬೇಕಾಗುತ್ತೆ. ಬಟ್ ಆದರೆ ಸ್ವಲ್ಪ ಟೈಮ್ ತೊಗೊಳುತ್ತೆ ಆನ್ಲೈನು ಆಫ್ಲೈನ್ ಅಂದಾಗ. ಒಂದು ಸಾರಿ ನೀವು ನಿಮ್ಮ ಹೆಸರು ಗಳಿಸಿದ್ರಂದರೆ ತುಂಬ ನಿಮಗೆ ಕೆಲಸ ಸಿಗುತ್ತೆ. ಸೊ ಇಲ್ಲಿ ನೋಡ್ಬೋದು. ಸೊ ಈ ರೀತಿ ಸ್ಯಾಂಪಲ್ಸ್ನ ಸ್ಟಾರ್ಟ್ ಮಾಡಿ ನೀವು ಕೂಡ ಸ್ಟಾರ್ಟ್ ಮಾಡ್ಬೋದು. ನೋಡಿ ಇವಾಗ ಇದನ್ನು ತುಂಬ ಚೆನ್ನಾಗಿ ಇದು ಪ್ರಾಡಕ್ಟ್ ರೆಡಿ ಆಗುತ್ತೆ. ನೋಡೋಕೆ ಈಸಿ ಅನ್ನಿಸ್ತಾ ಇದೆ ನೋಡಿ. ಇವಾಗ ಇದನ್ನು ಏನು ಮಾಡ್ಬೇಕಂದ್ರೆ ಜಸ್ಟ್ ದಾರಾನ ಎಳಿಬೇಕು ಅಷ್ಟೇ. ಇದನ್ನ ಎಲ್ಲಿಯೂ ಯಾವುದೇ ರೀತಿ ನೀವು ಇಲ್ಲಿ ಇದನ್ನು ಮಾಡಿ ಸ್ಟಿಚ್ಗಳನ್ನು ಇಲ್ಲೇ ಕ್ಲೋಸ್ ಮಾಡೋ ಹಾಗಿಲ್ಲ. ಸೊ ಇದನ್ನು ಈ ರೀತಿ ಪ್ರೆಸ್ ಮಾಡ್ತಾ ಬರಬೇಕು ಈ ರೀತಿ ನೋಡಿ. ಒಂದ್ಸಾರಿ ಟ್ರೈ ಮಾಡಿದರೆ ಬರುತ್ತೆ, ಎಲ್ರಿಗೂ ಬರುತ್ತೆ, ತುಂಬ ಚೆನ್ನಾಗಿ ರೆಡಿ ಆಗುತ್ತೆ. ಮನೇಲಿ ಒಂದು ಎರಡು ಮೂರು ಮಾಡಿ ನೋಡಿ, ಮಕ್ಕಳಿಗೆ ಹಾಕಿ ನೋಡಿ, ಇಷ್ಟ ಆಯಿತಾ, ಯಾರಾದರೂ ಹೇಳಿದ್ರಾ, ಓಕೆ ಸೊ ಆರ್ಡ್ರ್ ತೊಗೋಬೋದಲ್ವಾ. ಸೊ ಇದು ಬಟರ್ಫ್ಲೈ ಒಂದು ಆಕಾರಕ್ಕೆ ಬಂತು. ಓಕೆ, ಸೊ ಬಟರ್ಫ್ಲೈ ರೀತಿಯಲ್ಲೇ ಬಂತು. ಇವಾಗ ಇದನ್ನು ನಾನೇನು ಮಾಡ್ತೀನಿ, ದಾರದಿಂದ ಸ್ವಲ್ಪ ಟೈಟ್ ಮಾಡ್ತೀನಿ ಆ್ಯಂಡ್ ಇದನ್ನು ಸ್ಟಿಚ್ ಮಾಡ್ತೀನಿ ಮಧ್ಯದಲ್ಲಿ. ಓಕೆ, ಆ್ಯಂಡ್ ಇದು ಇವಾಗ ಈ ರೀತಿ ಪ್ರಿಂಟ್ ಇರುವಂಥ ಒಂದು ಏನು ಕ್ಲೋತಲ್ಲಿ ಮಾಡಿರುವಂಥ ಸ್ಕ್ರಂಚಿ ಆಯಿತು, ಮತ್ತು ಈ ರೀತಿ ಒಂದು ಹೇರ್ ಬಟರ್ಫ್ಲೈ ಒಂದು ಈ ರೀತಿ ರಿಬ್ಬನ್ಸ್ಗಳನ್ನ ಏನು ಮಾಡ್ತೀವಿ, ಇವೆಲ್ಲ ತುಂಬ ಇವಾಗ ಬೇಡಿಕೆ ಇದೆ, ತುಂಬ ನಾರ್ಮಲ್ ಎಲ್ಲರೂ ಕೂಡ ತೊಗೋತಾರೆ ಇದನ್ನು. ಓಕೆ, ಸೊ ನೋಡಿ ಇವಾಗ ಈ ರೀತಿ ನಾನು ಸ್ಟಿಚ್ ಹಾಕ್ತಾಯಿದ್ದೀನಿ. ಮಧ್ಯದಲ್ಲಿ ಈ ರೀತಿ ಹಿಡ್ಕೋಬೇಕು. ನಂತರ ಇದನ್ನು ಸ್ವಲ್ಪ ಟೈಟಾಗಿ ದಾರದಿಂದ ನಾವು ಏನು ಮಾಡ್ಕೊಂಡ್ರೆ ರೌಂಡ್ ಸರ್ಕಲಲ್ಲಿ ಸುತ್ತಬೇಕು ಈ ರೀತಿ. ಇದು ನಿಮಗೂ ಕೂಡ, ನಿಮ್ಗೆ ಬೇಕಂದರೂ ನಿಮ್ಮ ಮನೇಲಿ ಚಿಕ್ಕ ಚಿಕ್ಕ ಮಕ್ಕಳಿದ್ದರೆ ಮಾಡಿ, ಅವ್ರಿಗೆ ಸ್ಕೂಲಿಗೆ ಹೋಗುವಾಗ ರೆಡಿ ಮಾಡಿ ಹಾಕಿ. ಯಾರಾದರೂ ಕೇಳೇ ಕೇಳ್ತಾರೆ, ಮಗು ಏನು ಹಾಕ್ಕೊಂಡಿರುವಂಥದ್ದು, ಯಾರು ರೆಡಿ ಮಾಡಿರೋದು ಅಂತ. ಆರ್ಡರ್ಸ್ ತೊಗೊಳ್ಳಿ. ಏನಾದರೂ ಬಟ್ಟೆಗಳನ್ನ ಹೊಲಿದಾಗ ಬಟ್ಟೆ ಉಳಿದಿರುತ್ತಲ್ವ ಸ್ಟಿಚಿಂಗ್ ಬಂದಾಗ, ಆವಾಗ ಕ್ರಿಯೇಟಿವಿಟಿ ಈ ರೀತಿ ಕೂಡ ಮಾಡಿಕೊಡಿ, ಈ ರೀತಿ ಪ್ರಾಡಕ್ಟ್ಗಳನ್ನ ಮಾಡ್ತೀವಿ ಅಂತ ಹೇಳಿ. ಸೊ ಜನ ತೊಗೋತಾರೆ. ಅದರೊಳಗೆ ಸ್ವಲ್ಪ ಬಟ್ಟೆ ಉಳಿದಿದೆ ಅಂದರೆ ಈ ರೀತಿ ಪ್ರಾಡಕ್ಟ್ ರೆಡಿ ಮಾಡಿಕೊಡಿ, ಅವ್ರಿಗೂ ಕೂಡ ಖುಷಿಯಾಗುತ್ತೆ. ಎಸ್, ಏನೋ ಒಂದು ಮಾಡಿಕೊಟ್ರು, ಇದು ತುಂಬ ಚೆನ್ನಾಗಿದೆ, ಇಂಥದ್ದೇ ಬೇಕು ಅಂತ ನೆಕ್ಸ್ಟ್ ನಿಮ್ಮ ಹತ್ರನೇ ಬರ್ತಾರೆ. ಸ್ಟಿಚಿಂಗ್ ಒಂದು ಬಿಸ್ನೆಸ್ ಚೆನ್ನಾಗಿ ಗ್ರೋ ಮಾಡ್ಕೋಬೇಕಂದ್ರೆ ಸ್ವಲ್ಪ ಪ್ಲಸ್ ಪಾಯಿಂಟ್ ಈ ರೀತಿ ತೊಗೊಂಡು ಹೋಗ್ಬೇಕಾಗತ್ತೆ. ಮಧ್ಯದಲ್ಲಿ ಒಂದು ಪಟ್ಟಿನ ನಾನು ಈ ರೀತಿ ಅಟ್ಯಾಚ್ ಮಾಡ್ತಾಯಿದ್ದೀನಿ ನೋಡಿ ಈ ರೀತಿ.
ನೋಡಿದ್ರಾ ಚೆನ್ನಾಗಿ ಬಂದಿದೆಯಾ? ಸೊ ಚೆನ್ನಾಗಿ ಬಂದಿದೆ ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ ಎಲ್ಲರೂ ಕೂಡ, ನನಗೂ ಖುಷಿ ಆಗುತ್ತೆ. ಆ್ಯಂಡ್ ಇವಾಗ ನಾನಿಲ್ಲಿ ಸ್ಟಿಚ್ ಮಾಡಿ ತೋರಿಸ್ತಾ ಇದ್ದೀನಿ, ನಂತರ ಇದು ಹೇಗೆ ಪರ್ಫೆಕ್ಟಾಗಿ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ಆ್ಯಂಡ್ ಇದ್ರ ಮಧ್ಯದಲ್ಲಿ ನಾನು ರಬ್ಬರ್ ಬ್ಯಾಂಡ್ ಯೂಸ್ ಮಾಡ್ತೀನಿ. ನಿಮಗೆ ರಬ್ಬರ್ ಬ್ಯಾಂಡ್ ಬೇಡ ಅಂತಂದರೆ ಕ್ಲಿಪ್ ಯೂಸ್ ಮಾಡ್ಬೋದು. ಬ್ಲ್ಯಾಂಕ್ ಕ್ಲಿಪ್ ಸಿಗುತ್ತೆ, ಅದು ಹೇಗೆ ಸಿಗುತ್ತೆ? ಅಮೆಝಾನಲ್ಲಿ ಸಿಗುತ್ತೆ. ನೀವು ಅಲ್ಲಿಂದ ಆರ್ಡರ್ ಮಾಡಿ. ಅದರ್ವೈಸ್ ನೀವು ಆನ್ಲೈನ್ ಮ್ಯಾನುಫ್ಯಾಕ್ಚರಿಂಗ್ ಏನು ಮಾಡ್ತಾರಲ್ವ, ಬಿಸಿ ಇದು ಕ್ಲಿಪ್ಗಳನ್ನ ರೆಡಿ ಮಾಡ್ತಾರೆ, ಅವ್ರ ಹತ್ರ ಕೂಡ ನೀವು ತೊಗೋಬೋದು. ತೊಗೊಂಬಿಟ್ಟು ಇಲ್ಲಿ ಒಂದು ಗ್ಲೂ ಗನ್ನಿಂದ ಕೂಡ ಅಟ್ಯಾಚ್ ಮಾಡಿ ನೀವು ಕ್ಲಿಪ್ಸ್ಗಳನ್ನ ಅಟ್ಯಾಚ್ ಮಾಡ್ಬೋದು. ಅಥವಾ ಈ ರೀತಿ ರಬ್ಬರ್ ಬ್ಯಾಂಡ್ಸ್ಗಳು ಸಿಗುತ್ತೆ. ನಾರ್ಮಲಿ ನೀವು ನೋಡ್ತಾ ಇರ್ಬೋದು, 5 ರೂಪಾಯಿ 10 ರೂಪಾಯಿಗೆ ಈ ರೀತಿ ರಬ್ಬರ್ಸ್ಗಳು ಸಿಗುತ್ತೆ. ಅವುಗಳನ್ನ ಅಟ್ಯಾಚ್ ಮಾಡಿ, ಸೊ ಅವುಗಳನ್ನ ನೀವು ಈ ರೀತಿ ಮಾಡಿ ಸ್ವಲ್ಪ ಕ್ರಿಯೇಟಿವ್ ಮಾಡಿ ಮಾರಿದ್ರಿ ಅಂದರೆ ದಿನದಲ್ಲಿ ಒಂದು 20 ಪೀಸು ಒಂದು 30 ಪೀಸು ಆರ್ಡರ್ ಮಾಡಿ ಕೂಡ ಮಾಡಿದ್ರು ಕೂಡ ದಿನಕ್ಕೆ ಆದಾಯ ಏನಿಲ್ಲ ಅಂದರೂ ಕೂಡ ನೀವು ತುಂಬ ಚೆನ್ನಾಗಿ ದುಡ್ಡನ್ನು ಅರ್ನ್ ಮಾಡ್ತೀರಿ. ಒಂದು 500-600 ರೂಪಾಯಿವರೆಗೂ ನೀವು ದುಡ್ಡನ್ನು ಅರ್ನ್ ಮಾಡ್ತೀರಿ ದಿನದ್ದು. ನಾನು ಕಡಿಮೆ ಹೇಳ್ತಾ ಇರೋದು ನಾನಿಲ್ಲಿ. ಓಕೆ, ಜಾಸ್ತಿ ಅಂದರೂ ಅನ್ಲಿಮಿಟೆಡ್ ಇರುತ್ತೆ, ಬಟ್ ನೀವು ಬೇಸಿಕ್ ಇಷ್ಟಾದರೂ ನೀವು ಅಮೌಂಟ್ನ ಅರ್ನ್ ಮಾಡ್ತೀರಿ. ಇಲ್ಲಿ ನೋಡಿ, ನಾನು ಚೆನ್ನಾಗಿ ಇದನ್ನು ಸ್ಟಿಚ್ ಮಾಡಿದ್ದೀನಿ. ಆ್ಯಂಡ್ ಇಲ್ಲಿ ನೀವು ನೋಡ್ಬೋದು ಎಷ್ಟು ಪರ್ಫೆಕ್ಟಾಗಿ ಇದು ರೆಡಿಯಾಗಿದೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ. ಈ ರೀತಿ ಪ್ರಾಡಕ್ಟ್ ಇದು ರೆಡಿಯಾಗಿದೆ. ಬ್ಯಾಕ್ ಸೈಡ್ ನೀವು ತೋರಿಸಲ್ಲ ಅಂದಿದ್ರೆ ನಾನು ಇವಾಗ ತೋರಿಸಿದ್ದೀನಿ ಯಾವ ರೀತಿ ಫಿನಿಶಿಂಗ್ ಆಗಿದೆ ಅಂತ ನೋಡ್ಬೋದು. ಇದು ಬಟರ್ಫ್ಲೈ ಒಂದು ರಬ್ಬರ್ ಬ್ಯಾಂಡ್ ರೆಡಿಯಾಗಿದೆ ನೋಡಿ, ಯಾವ ರೀತಿ ಕಾಣಿಸ್ತಾ ಇದೆ, ಚೆನ್ನಾಗಿದೆಯಾ? ಸೊ ಪ್ಲೀಸ್ ವೀಡಿಯೋಗೆ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ನಿಮ್ಮ ಆತ್ಮೀಯರೊಂದಿಗೆ. ಆ್ಯಂಡ್ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಹೇಗೆ ಅನಿಸ್ತು ಪ್ಲೀಸ್ ನಿಮ್ಮ ಒಂದು ಏನು ಅನಿಸಿಕೆ ಇದೆ ಮತ್ತು ನನ್ನ ವೀಡಿಯೋಸ್ನ ಎಲ್ಲೆಲ್ಲಿಂದ ನೋಡ್ತಾ ಇದ್ದೀರಿ, ಯಾವ್ಯಾವ ಊರಿಂದ ನೋಡ್ತಾ ಇದ್ದೀರಿ, ದಯವಿಟ್ಟು ನನಗೆ ಕಮೆಂಟ್ ಮಾಡಿ, ನನಗೂ ಕೂಡ ಖುಷಿಯಾಗುತ್ತೆ. ಸೊ ಯಾವ್ಯಾವ ಒಂದು ಕರ್ನಾಟಕದ ಭಾಗದಿಂದ ನನ್ನ ವೀಡಿಯೋಸ್ಗಳು ನೋಡ್ತಾ ಇದ್ದಾರೆ ಅಂತ ಹೇಳಿ. ಓಕೆ, ಸೊ ಯಾರ್ಯಾರು ಹೊಸದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂತ ಐಡಿಯಾ ಹಾಕ್ತಾ ಇದ್ದೀರಿ ಅವ್ರಿಗೆಲ್ರಿಗೂ ನನ್ನ ಕಡೆಯಿಂದ ಆಲ್ the best. And ಏನಾದರೂ ಡೌಟ್ ಬಂದರೆ ನಂದು ಇಮೇಲ್ ಅಡ್ರೆಸ್ ಇದೆ, ಅದಕ್ಕೆ ನೀವು ಇಮೇಲ್ ಮಾಡಿ. ಅದರ್ವೈಸ್ ನಂದು ಇನ್ಸ್ಟಾಗ್ರಾಮ್ ID ಇದೆ. ಓಕೆ, ಸೊ ಅಲ್ಲಿ ಕೂಡ ನೀವು ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಓಕೆ, ಸೊ I hope ಇವತ್ತು ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.